ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ ಈ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಅಂತಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೋಸ್ಕರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಒಂದು ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಒಂದು ಕನ್ನಡ ವಿಷಯದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುನ್ ಇನ್ನೂ ಹೆಚ್ಚಿನ ರೀತಿಯ ಎಲ್ ಅಂದರೆ ಎಲ್ಲ ವಿಷಯಗಳ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡೋಣ, ಪ್ರಶ್ನೆಗಳನ್ನು ನೋಡ್ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಕ್ರಿಯಾಪದ ಅಂತಂದರೆ ವರ್ಬ್ ಅಂತಂತ ಹೇಳ್ತೀವಿ. ಅಂದರೆ ಕೆಲಸವನ್ನು ಸೂಚಿಸುವಂಥ ಒಂದು ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಎಳೆಯುವವು ಅನ್ನೋದು ಸರಿಯಾದ ಉತ್ತರ. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಯಾವುದು? ದ, ವ ಇವೆಲ್ಲ ವ ಉತ್ತ ಇವೆಲ್ಲ ವರ್ತಮಾನ ಕಾರಕ ಪ್ರತ್ಯಯಗಳು ಬರ್ತವೆ. ಹಾಗಿದ್ರೆ ಇಲ್ಲಿ ವರ್ತಮಾನ ಕಾರಕ ಉತ್ತ ಅನ್ನೋದಿಲ್ಲಿ ವರ್ತಮಾನ ಕಾರಕ ಪ್ರತ್ಯಯವಾಗಿದೆ, ಉತ್ತ. ಓಕೆ, ನೆಕ್ಸ್ಟ್ ನೋಡಿ. ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಏನಾಗ್ತದೆ? ಹುಡುಗನು ಹಣ್ಣುಗಳನ್ನು ತಿಂದರು, ಹುಡುಗರು ಹಣ್ಣುಗಳನ್ನು ತಿಂದರು, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ, ಹುಡುಗರು ಹಣ್ಣನ್ನು ತಿಂದರು ಅಂತ ಇದೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಹುಡುಗರು ಹಣ್ಣುಗಳನ್ನು ತಿಂದರು, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಕೊಳಕು, ಮಲಿನ, ಗಲೀಜು, ಸ್ವಚ್ಛತೆ ಅಂತ ಇದೆ. ಇಲ್ಲಿ ಗುಂಪಿಗೆ ಸೇರದಿರುವಂಥ ಪದ ಯಾವ್ದು ಹೇಳಿ? ಸ್ವಚ್ಛತೆ ಇದು ಗುಂಪಿಗೆ ಸೇರದಿರುವಂಥ ಒಂದು ಪದವಾಗಿದೆ. ಓಕೆ, ನೆಕ್ಸ್ಟ್ ನೋಡಿ. ಕಂಠ ಬಿಗಿದು ಬರು ಬಂತು ಈ ನುಡಿಗಟ್ಟಿನ ಅರ್ಥ ಏನು? ಕಂಠ ಬಿಗಿಯಾಗಿರುವುದು, ಮಾತು ಬಾರದಂತಾಗುವುದು, ಕಿರುಚಿಕೊಳ್ಳುವುದು, ದುಃಖ ಉಮ್ಮಳಿಸಿ ಬರುವುದು ಅಂತ ಕೊಟ್ಟಿದ್ದಾರೆ. ನೋಡಿ, ಕಂಠ ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ ಏನಂದರೆ ದುಃಖ ಉಮ್ಮಳಿಸಿ ಬರುವುದು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು? ಒಗಟನ್ನು ಬಿಡಿಸಬೇಕು. ಹಲಸಿನ ಹಣ್ಣು, ತೆಂಗಿನಕಾಯಿ, ಕುಂಬಳಕಾಯಿ, ಸೋರೆಕಾಯಿ. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ಇದಕ್ಕೆ ಸರಿಯಾದ ಉತ್ತರ ಕುಂ ಸಾರಿ ಆಪ್ಷನ್ ಎ ಹಲಸಿನ ಹಣ್ಣು ಆಗತ್ತೆ, ಹಲಸಿನ ಹಣ್ಣು. ಓಕೆ, ನೆಕ್ಸ್ಟ್ ನೋಡಿ. ಹಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತ್ತು. ಈ ವಾಕ್ಯದ ಸರಿಯಾದ ರೂಪ ಯಾವುದು? ನೋಡಿ, ಸರಿಯಾದ ರೂಪ ಯಾವುದು ಅಂತ ಕೇಳಿದರೆ ಆಪ್ಷನ್ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತ್ತು ಅಂತ ಇದೆಯಲ್ಲ, ಯಾವುದು? ಆಪ್ಷನ್ ಬಿ ಸರಿಯಾದ ಉತ್ತರ. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗರೆಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಏನಾಗ್ತದೆ? ಮಗನು ತಂದೆಗೆ ಪತ್ರ ಬರೆದನು, ಮಗನು ತಾಯಿಗೆ ಪತ್ರ ಬರೆದನು, ಮಗನು ತಾಯಿಗೆ ಪತ್ರ ಬರೆದನು, ಆಪ್ಷನ್ ಡಿ, ಮಗಳು ತಾಯಿಗೆ ಪತ್ರ ಬರೆದಳು. ಇಲ್ಲಿ ಮಗಳು ಅಂತ ಇದ್ದಲ್ಲಿ ಏನಾಗಬೇಕು ಹೇಳಿ? ಮಗ ಅಂತ ಆಗಬೇಕು. ತಂದೆ ಇದ್ದಲ್ಲಿ ತಾಯಿ ಆಗಬೇಕು. ಬರೆದನು ಇದ್ದಲ್ಲಿ ಬರೆದಳು ಇದ್ದಲ್ಲಿ ಬರೆದನು ಅಂತ ಆಗಬೇಕು. ಹಾಗಾದರೆ ಇಲ್ಲಿದೆ ಆಪ್ಷನ್ ಬಿ ಸಿದೊಳಗೆ ಇದೆ, ಸಾರಿ ಸಿದೊಳಗೆ ಇದೆ, ಹೌದಾ? ಹಾಗಾಗಿ ಆಪ್ಷನ್ ಮಗನು ತಾಯಿಗೆ ಪತ್ರ ಬರೆದನು. ನೆಕ್ಸ್ಟ್ ನೋಡಿ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಏನಾಗತ್ತೆ? ಪ್ರಕೃತಿ ಇದು ಆಪ್ಷನ್ ಬಿ ಪ ಪ್ಲಸ್ ರ ಪ್ಲಸ್ ಅ ಕ ಪ್ಲಸ್ ರು ತ ಪ್ಲಸ್ ಇ, ಪ್ರಕೃತಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಯಾರೆಲ್ಲ ಕ್ಲಾಸನ್ನು ಕೇಳ್ತಿದ್ರೆ ಒಂದು ಲೈಕನ್ನು ಕೊಡಿ. ಹಾಗೆ ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮುಂಬರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳ ಒಂದು ಮೊರಾರ್ಜಿ ಇರ್ಬೋದು, ಆದರ್ಶ, ನವೋದಯ ಈ ಥರ ಒಂದು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ಹಾಗೆ ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಅಕಾರದಿಂದ ಬರೆದಾಗ ಬರುವ ಸರಿಯಾದ ಕ್ರಮ ಯಾವುದು? ಅಕಾರ ಡಿಕ್ಷನರಿ ವೈಸ್ ಅಂತಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ. ಫಸ್ಟ್ ಯಾವ್ದು ಬರುತ್ತೆ ಹೇಳಿ? ಕ, ಕ ಚ ಟ ತ ಪ ಹಿಂಗೆ ಹೇಳ್ತೀವಲ್ಲ. ಕ ಆದಮೇಲೆ ಯಾವ್ದು ಬಂತು? ಚ ಬರ್ತದೆ. ಚ ಆದಮೇಲೆ ಮ, ಮ ಆದಮೇಲೆ ಯಾವುದು? ಹ. ಇದನ್ನು ಅಂದರೆ ನಾವು ಕನ್ನಡ ವರ್ಣಮಾಲೆ ಪ್ರಕಾರ ಬರೀಬೇಕು ಅದನ್ನ, ಹೌದಾ? ಅದು ಯಾವ್ದು ಹೇಳಿ? ಬರೆದಿದ್ದು ಯಾವ್ದು ಸರಿಯಾಗಿದೆ? ಆಪ್ಷನ್ ಎ ಸರಿಯಾಗಿದೆ, ಹೌದಾ? ನಾವು ಇಂಗ್ಲೀಷ್ನಲ್ಲಿ ಡಿಕ್ಷನರಿ ವೈಸ್ ಅಂತಂತ ಹೇಳ್ತೀವಲ್ಲ ಆ ಟೈಪ್, ಓಕೆನಾ? ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಪದಗಳಲ್ಲಿ ವಿಸರ್ಗವನ್ನು ಒಳಗೊಂಡಂಥ ಪದ ಯಾವುದು? ಕನ್ನಡ ವರ್ಣಮಾಲೆಯಲ್ಲಿ ಅನುಸ್ವಾರ ಒಂದು ಮತ್ತು ವಿಸರ್ಗ ಒಂದು ಅಂತ ನಿಮ್ಗೆ ಗೊತ್ತಿದೆ. ಸಿಂಹ, ಕಂದ, ಪುನಃ, ಸಂಪಿಗೆ. ಇಲ್ಲಿ ಪುನಃ ಅನ್ನೋದು ಒಂದು ವಿಸರ್ಗವನ್ನು ಹೊಂದಿರುವಂಥ ಒಂದು ಶಬ್ದವಾಗಿದೆ. ಓಕೆ, ಯಾರೆಲ್ಲ ಕ್ಲಾಸನ್ನು ಕೇಳ್ತಿದ್ದೀರ ಮಕ್ಕಳೇ, ನೀವೆಲ್ಲ ಯಾರೆಲ್ಲ ಎಕ್ಸಾಮು ತಯಾರಿನ ನಡೆಸ್ತಾ ಇರ್ತೀರ, ತಾವು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ತಾವು ಅಭ್ಯಾಸನ ಮಾಡಿದರೆ ನಿಮಗೆ ಮುಂಬರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳಿಗೆ ನಿಮಗೆ ಅನುಕೂಲ ಆಗ್ತದೆ, ಓಕೆನಾ? ಈ ಕೆಳಗಿನ ಪದಗಳಲ್ಲಿ ವಿಜಾತೀಯ ಒತ್ತಕ್ಷರ ಹೊಂದಿರುವ ಪದ ಯಾವುದು? ಅಕ್ಕಪಕ್ಕ, ರಕ್ಕಸ, ಹೆಬ್ಬಂಡೆ, ಆಜ್ಞೆ. ಇದು ಆಜ್ಞೆ ಅನ್ನೋದಿಲ್ಲಿ ವಿಜಾತೀಯ ಸಂಯುಕ್ತಾಕ್ಷರ ಹೊಂದಿರುವಂಥ ಒಂದು ಪದವಾಗಿದೆ. ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ಹೆಸರುಗಳು ನಾಮಪದದ ಈ ವಿಧವಾಗಿವೆ. ಯಾವುದು? ರೂಢನಾಮಗಳಾಗಿವೆ. ಕಾಂಚನ ಸುಂದರ ಹುಡುಗಿ. ಈ ವಾಕ್ಯದಲ್ಲಿ ಅಡಿಗೆರೆ ಅಳೆದ ಪದದ ವ್ಯಾಕರಣಾಂಶ ಯಾವುದು? ಸುಂದರ ಅನ್ನೋದಿಲ್ಲಿ ಗುಣವಿಶೇಷಣ ಆಗಿರುವಂಥದ್ದು, ಗುಣವಿಶೇಷಣ. ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಏನಾಗ್ತದೆ? ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಹೌದಾ? ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ ತ ಆದೇಶವಾಗಿ ಬರುವ ಅಕ್ಷರಗಳು ಯಾವುದು? ನಿಮಗೆ ಆದೇಶ ಸಂಧಿ ಡೆಫಿನೇಷನ್ ಗೊತ್ತಿದೆ. ಲೋಪ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪ ಆಗೋದಕ್ಕೆ ಲೋಪ ಸಂಧಿ ಅಂತ ಹೇಳ್ತೀವಿ. ಆದೇಶ ಸಂಧಿ ಅಂತಂದ್ರೆ ಏನು ಹೇಳಿ? ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಅದು ಆದೇಶ ಸಂಧಿ. ಅವು ಕತಪಗಳಿಗೆ ಗದಬಗಳು ಆದೇಶವಾಗಿ ಬರುವಂಥದ್ದಕ್ಕೆ ಯಾವ ಸಂಧಿ ಅಂತ ಹೇಳ್ತೀವಿ? ಆದೇಶ ಸಂಧಿ. ಉದಾಹರಣೆಗೆ ನೋಡಿದಾಗ ಮಳೆಗಾಲ ನೋಡಿ, ಮಳೆಗಾಲ, ಮಳೆ ಪ್ಲಸ್ ಕಾಲ ಏನಾಗ್ತು? ಮಳೆ ಪ್ಲಸ್ ಕಾಲ ಏನಾಯ್ತು ಹೇಳಿ? ಮಳೆಗಾಲ ಅಂತ ಆಯ್ತು, ಹೌದಾ? ಮಳೆಗಾಲ. ಇಲ್ಲೇನಾಗಿದೆ ಹೇಳಿ? ಈಗ ಇಲ್ಲಿ ನೋಡಿ, ಓಕೆ, ಗಕ್ಕೆ ಕಕ್ಕೆ ಗ ಆದೇಶ ಆಗಿದೆ. ಹಾಗಾಗಿ ಯಾವ ಸಂಧಿ ಅದು? ಆದೇಶ ಸಂಧಿ. ಓಕೆ, ನೆಕ್ಸ್ಟ್ ನೋಡಿ, ಬಿ ವಿ ಕಾರಂತರವರು ರವೀಂದ್ರನಾಥ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಅನುವಾದಿಸಿದ್ದಾರೆ. ತೆಲುಗು, ಅಸ್ಸಾಮಿ, ಬಂಗಾಳಿ, ಹಿಂದಿ ನಾಟಕ. ಯಾವುದು? ಹಿಂದಿ ಭಾಷೆನ. ಆಪ್ಷನ್ ಸಿ ಬಂಗಾಳಿ ಭಾಷೆ ಸರಿಯಾದ ಉತ್ತರ. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಈ ಪತ್ರವು ಈ ವಿಧದ ಪತ್ರವಾಗಿದೆ. ನೋಡಿ, ಪತ್ರದಲ್ಲಿ ಪ್ರಮುಖವಾಗಿ ನಾವು ಎರಡು ಪ್ರಕಾರ, ವೈಯಕ್ತಿಕ ಪತ್ರ ಮತ್ತು ವ್ಯಾವಹಾರಿಕ ಪತ್ರ ಅಂತ ಕಾಣ್ಬೋದು. ಹಾಗಾದರೆ ಈ ಒಂದು ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ಮನವಿ ಪತ್ರ ಅಂತೇಳಿ ನಾವು ಹೇಳ್ಬೋದು, ಮನವಿ ಪತ್ರ. ಓಕೆನಾ? ದಂಡ ಈ ಪದದ ನಾನಾರ್ಥಕ ಯಾವುದು ಅಂತ ಕೇಳಿದ್ದಾರೆ. ಶಿಕ್ಷೆ ಕೋಲು, ಕೋಲು ದೇಹ, ಶಿಕ್ಷೆ ಗುಂಪು, ಭಾಗ ದೇಹ. ದಂಡ ಇದಕ್ಕೆ ಶಿಕ್ಷೆ ಕೋಲು ಅನ್ನುವಂಥ ಒಂದು ನಾನಾರ್ಥವನ್ನು ಹೊಂದಿರುವಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ. ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಕಾವ್ಯನಾಮಗಳ ಮೇಲೆ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳು ಆಗ್ತಾ ಇರ್ತವೆ, ನೋಡ್ಕೊಳ್ಳಿ. ಕುವೆಂಪು, ದಿನಕರ ದೇಸಾಯಿ, ದರಾ ಬೇಂದ್ರೆ, ಸಿದ್ದಯ್ಯ ಪುರಾಣಿಕ. ಅಂಬಿಕಾತನಯ ದತ್ತ ಎಂಬುದು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಒಂದು ಕಾವ್ಯನಾಮವಾಗಿದೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ತರಗತಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ತರಗತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.